ಬೇಕು. ನಾಗರಾಜ್ ವಿರುದ್ಧ ಮಾಡಿರುವ ಆರೋಪಕ್ಕೆ ನ್ಯಾಯ ಸಿಗಲೇಬೇಕು. ನಾಗರಾಜ್ ಅವರನ್ನ ತೇಜೋ ಮಾಡುವಂತ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ಬಿಟಿವಿ ಅವರಿಗೆ, ಬಿಟಿವಿ ಅವರಿಗೆ, ಬಿಟಿವಿ ಮಾಧ್ಯಮದವರಿಗೆ.
ಹೆಡ್ ಕಾನ್ಸ್ಟೇಬಲ್ ಮೇಲೆ ಅಪಪ್ರಚಾರ ಆರೋಪ, ದಲಿತ ಮುಖಂಡರಿಂದ ಪ್ರತಿಭಟನೆ. ಖಾಸಗಿ ಮಾಧ್ಯಮ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಮೇಲೆ ಅಪಪ್ರಚಾರ ಮಾಡಿರೋ ಆರೋಪ, ರಾಜ್ಯದ ದಲಿತ ಮುಖಂಡರಿಂದ ಆಕ್ರೋಶ ಹಾಗೂ ಪ್ರತಿಭಟನೆ. ಹೆಡ್ ಕಾನ್ಸ್ಟೇಬಲ್ ಕೇವಲ ದಲಿತ ಅನ್ನೋ ಕಾರಣಕ್ಕೆ ಸುಳ್ಳು ಅಪಪ್ರಚಾರ ಮಾಡಿರುವುದಾಗಿ ಆರೋಪ. ಖಾಸಗಿ ಮಾಧ್ಯಮ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಮೇಲೆ ಅಪಪ್ರಚಾರ ಮಾಡಿರೋ ಆರೋಪ ಬೆನ್ನಲ್ಲೇ ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ನಗರದಲ್ಲಿ ದಲಿತ ಮುಖಂಡರಿಂದ ಪ್ರತಿಭಟನೆ ನಡೆಸಲಾಗಿದೆ. ಇನ್ನು ಹೊಸಕೋಟೆ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ನಾಗರಾಜ್ ಎಂಬಾತನನ್ನು ಗಾಂಜಾ ಕೇಸ್ ಒಂದರಲ್ಲಿ ತನ್ನ ಖಾಸಗಿ ಫೋಟೋವನ್ನು ಬಳಸಿ ಗಾಂಜಾ ಪ್ರಕರಣದಲ್ಲಿ ಮುಖ್ಯ ಆರೋಪಿ ಅಂತ ಬಿಂಬಿಸಲಾಗಿತ್ತು. ಈ ಬೆನ್ನಲ್ಲೇ ತಾಲೂಕಿನ ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ರಾಜ್ಯದಿಂದ ಆಗಮಿಸಿದ್ದ ಸಾವಿರಾರು ದಲಿತ ಮುಖಂಡರಿಂದ ಅಪಪ್ರಚಾರ ಎಸಗಿದ್ದವರ ಮೇಲೆ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಹೆಡ್ ಕಾನ್ಸ್ಟೇಬಲ್ ನಾಗರಾಜ್ ಎಂಬಾತ ಕೇವಲ ದಲಿತ ಅನ್ನೋ ಕಾರಣಕ್ಕೆ ಈತನನ್ನು ಪದೇ ಪದೇ ಗುರಿಯಾಗಿಸಿಕೊಂಡು ತನ್ನ ತಪ್ಪಿಲ್ಲದ ಪ್ರಕರಣದಲ್ಲಿ ಆತನ ಖಾಸಗಿ ಫೋಟೋ ಬಳಸಿ ಸೋಷಿಯಲ್ ಮೀಡಿಯಾ ಹಾಗೂ ಖಾಸಗಿ ಸುದ್ದಿವಾಹಿನಿಯಲ್ಲಿ ಅಪಪ್ರಚಾರ ಮಾಡಿ ತನ್ನ ಹೆಸರಿಗೆ ಮಸಿ ಬಳಿದಿದ್ದಾರೆ ಅಂತ ದಲಿತ ಮುಖಂಡರು ಆರೋಪ ಮಾಡಿದ್ದಾರೆ. ಇನ್ನು ಈ ವಿಚಾರವಾಗಿ ಹೊಸಕೋಟೆಯಲ್ಲಿನ ಡಿವೈಎಸ್ಪಿ ಅವರಲ್ಲಿ ಅಪಪ್ರಚಾರ ಎಸಗಿದ್ದವರ ಮೇಲೆ ಹಾಗೂ ಈ ಕೃತ್ಯದಲ್ಲಿ ಕುತಂತ್ರ ಎಳೆದವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸುವಂತೆ ಒತ್ತಾಯ ಮಾಡಿ ಮನವಿ ಪತ್ರ ಸಲ್ಲಿಸಿದರು.
ಈ ದಿನ ಹೊಸಕೋಟೆ ತಾಲೂಕಿನಲ್ಲಿ ನಾವು ನೋಡ್ದಂಗೆ ಹಲವಾರು ಪೇಪರ್ಗಳಲ್ಲಿ, ನ್ಯೂಸ್ಗಳಲ್ಲಿ ವರದಿ ಆಗ್ತದಂತೆ ಕ್ರೈಮ್ ಬ್ರಾಂಚಲ್ಲಿದ್ದಂತಹ ನಮ್ಮ ನಾಗರಾಜ್, ದಲಿತ ಒಂದು ಸಮುದಾಯಕ್ಕೆ ಸೇರಿದಂತಹ ನಾಗರಾಜ್ರವರು ಹಲವಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಹೊಸಕೋಟೆಯಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡು ಇಲಾಖೆಗೆ ಒಳ್ಳೆ ಹೆಸರು ತಂದಿರ್ತಾರೆ. ಆ ನಿಟ್ಟಿನಲ್ಲಿ ಹಲವಾರು ಗಾಂಜಾ ಕೇಸುಗಳು, ಈಗಾಗಲೇ ಸರ್ಕಾರದ ತಲೆ ಕೆಡಿಸಿರುವಂಥ ಗಾಂಜಾ ಕೇಸನ್ನು ಹಿಡಿದು ಅವರಿಗೆ ಶಿಕ್ಷೆಗೊಳಪಡಿಸಿ ಹಲವಾರು ಸಮಸ್ಯೆಗಳನ್ನ ನಿವಾರಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿರ್ತಾರೆ. ಆ ವಿಚಾರವಾಗಿ ಕಳ್ಳರಿಗೆ ಮತ್ತು ಅವ್ರ ಹಿಂದೆ ಇರುವಂಥವ್ರಿಗೆ ದುಡ್ಡು ಮಾಡ್ಕೊಳ್ಳೋಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಇದನ್ನ ಬಂಡವಾಳ ಮಾಡಿಕೊಂಡು ಅವರ ವಿರುದ್ಧ ಯಾವಾಗೋ ಅವ್ರು ಹಿಡಿದಿರುವಂಥ ಫೋಟೋನ, ಎಲ್ಲೋ ರಿಸೆಪ್ಷನ್ ಇರುವಂಥ ಫೋಟೋನ ಹಿಡ್ಕೊಂಡು ಅವರ ವಿರುದ್ಧ ತೇಜೋವಧೆ ಮಾಡಿ ಅವ್ರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡೋದಕ್ಕೋಸ್ಕರ ಈ ಮಾಧ್ಯಮ ಆದಂತಹ ಒಂದು BTV ಅವರಿಗೆ ಸುಳ್ಳು ಮಾಹಿತಿ ಕೊಟ್ಟು ಅವರ ವಿರುದ್ಧ ಒಂದು ವಿಡಿಯೋಗಳು ಮಾಡಿ ಸಾಮಾಜಿಕ ಜಾಲದಲ್ಲಿ ಹರಿಬಿಟ್ಟಿದ್ದಾರೆ. ನಮ್ಮ ಪೊಲೀಸ್ ಹೊಸಕೋಟೆ ತಾಲೂಕಿನಲ್ಲಿ ಗೋವಿಂದ್ ಸರು, ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಗೋವಿಂದ್ ಸರು, ಮತ್ತೆ ಈಗ ಮೊನ್ನೆ ತಾನೇ ಬಂದಿರುವಂತಹ ನಮ್ಮ ಮಲ್ಲೇಶ್ ಸರ್ ಅವರು ಒಳ್ಳೆ ದಕ್ಷ ಅಧಿಕಾರಿಗಳಾಗಿದ್ದಾರೆ. ಈ ಇಲಾಖೆ ಒಳ್ಳೆ ರೀತಿಯಲ್ಲಿ ನಮ್ಮ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಒಳ್ಳೆ ರೀತಿ ಆಡಳಿತ ಮಾಡಿಕೊಂಡು ಸುಭಿಕ್ಷೆಯಿಂದ ನಮ್ಮ ತಾಲೂಕನ್ನು ಕಾಪಾಡಿಕೊಂಡು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಕೂಡ. ಹೀಗಿರುವಾಗ ನಮ್ಮ ನಾಗರಾಜ್ ಅವ್ರನ್ನ ದಲಿತನು ಅಂತ ಹೇಳಿ ಆತನು ವೈಯಕ್ತಿಕ ಅವರು ಬೇರೆ ಬೇರೆ ಒಂದು ಇದರಲ್ಲಿ ಅವರು ಬಿಸ್ನೆಸ್ ಅಲ್ಲಿ ಅವರು ಹೆಂಡತಿ ಮತ್ತು ತಮ್ಮನವರು ಒಳ್ಳೆ ಆದಾಯ ಮಾಡುವಂತ ಕೆಲಸಗಳಲ್ಲಿದ್ದಾರೆ. ಅವರು ಬೇರೆ ಏನೋ ಒಂದು ಕೊಂಡುಕೊಳ್ಳೋದು, ಕಾರ್ ಕೊಂಡುಕೊಳ್ಳೋದು ಏನೋ ಒಂದು ಅವ್ರಿಗೆ ಕೆಲವ್ರಿಗೆ ಆಗ್ತಾ ಇಲ್ಲ. ಆ ವಿಚಾರವಾಗಿ ಅವರ ವೈಯಕ್ತಿಕ ದ್ವೇಷದಿಂದ ಈ ಒಂದು BTV ವಾಹಿನಿಗೆ ಸುಳ್ಳು ನಿರಾಧಾರ ಸುಳ್ಳು ಮಾಹಿತಿಯನ್ನು ಕೊಟ್ಟು ಎಲ್ಲೋ ಎಡಿಟ್ ಮಾಡಿ ಏನೇನೋ ಎಡಿಟ್ ಮಾಡಿ ಗಾಂಜಾಗಳನ್ನ ಎಲ್ಲೋ ಇರೋ ಗಾಂಜಾಗಳನ್ನ ತೋರಿಸಿ ಅವರ ವಿರುದ್ಧ ಒಂದು ವಿಡಿಯೋಗಳನ್ನ ಬಿಟ್ಟಿದ್ದಾರೆ.
ಸರ್, ಯಾರು ಮಾಡಿದ್ದಾರೆ?
ತಿಂಗಳಲ್ಲಿ ಇದೇ BT ಅವರು ವರದಿ ಮಾಡಲಿ, ಯಾರ್ಯಾರು ಹಿಂದ್ಗಡೆ ಇದ್ದಾರೆ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟು ಶಿಕ್ಷೆ ಕೊಡ್ಪಡಿಸಿ, ಯಾರನ್ನ ಮಾಡಿದೆ ಅವ್ರ ವಿರುದ್ಧ ಶಿಕ್ಷೆ ಕೊಡ್ಲಿ. ಇದು ಬಿಟ್ಬಿಟ್ಟು ನೇರವಾಗಿ ನ್ಯಾಯಾಂಗ ಅವರೇ ನ್ಯಾಯಾಂಗ ಅಂತಾರೆ. BTOನೇ ಒಂದು ಕೋರ್ಟ್ ಇದ್ದಂಗೆ. ಅಯ್ಯಮ್ಮನಾರ ಪುಣ್ಯಾತ್ಗೀತ ಅಯ್ಯಮ್ಮನ ಹೇಳ್ತಾಳೆ, ಏಕವಚನದಲ್ಲಿ ಮಾತಾಡ್ತಾಳೆ ಅವ್ರ ವಿರುದ್ಧ. ಇವರು ಪೊಲೀಸ್ ಇಲಾಖೆ ಕಳಂಕ ಅಂತೆ. ದಯವಿಟ್ಟು ಅಯ್ಯಮ್ಮನಿಗೆ ಹೇಳ್ತೀನಿ, ನೀನು ಕೋರ್ಟ್ ಆದ್ರೆ ನಾನು ಒಪ್ಕೊಂತೀನಿ, ನೀನು ತನಿಖೆ ಮಾಡ್ತೀರಾ, ಯಾವುದೇ ರೀತಿ ಒಂದು ವಿಚಾರಣೆ ಎವಿಡೆನ್ಸ್ ತಗೊಂತೀರಾ, ನೇರವಾಗಿ ಅವ್ರಿಗೆ ಶಿಕ್ಷೆ ಕೊಟ್ಬಿಡಿ, ತಪ್ಪು ಮಾಡಿಬಿಟ್ಟಿರಿ ಅಂತ ಆಯಮ್ಮನ ಹೇಳೋಕ್ಕೆ ಅಧಿಕಾರ ಯಾರು ಕೊಟ್ಟರು? ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಮಾನ್ಯ ಮಾಧ್ಯಮದ ಎಲ್ಲ ಮುಖಾಂತರ ಈ ತರ ಒಂದು ಮೀಡಿಯಾ ಈ ತರ ತಪ್ಪು ಪ್ರಚಾರ ಮಾಡೋದು ಒಳ್ಳೆ ಅಧಿಕಾರಿಗಳ ವಿರುದ್ಧ ಸ್ವಯಂಕೃತ ಅಪರಾಧ, ಒಂದು ಇಲಾಖೆಗೆ ಕಳಂಕ ತರುವಂತ ವಿಚಾರ, ಒಂದು ಮಾಧ್ಯಮದವರಿಗೆ ಕಳಂಕದ ವಿಚಾರ ಇದು. ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ದುಡ್ಡು ಕಾಸು TRPಗಳು ಅದೇ ಬರುತ್ತೆ ಒಳ್ಳೆ ಕೆಲಸ ಮಾಡಿದ್ರೆ. ದಯವಿಟ್ಟು ಎಲ್ಲ ವಾಹಿನಿಗಳು ಒಳ್ಳೆ ರೀತಿಯಲ್ಲಿ ನಮ್ಮ ನಾಗರಾಜ್ಗೆ ನ್ಯಾಯ ಕೊಡಿಸಬೇಕು. ಈ ನಿಟ್ಟಿನಲ್ಲಿ ನಮ್ಮ ನಾಯಕರಾದಂತಹ, ರಾಷ್ಟ್ರ ನಾಯಕರಾದಂತಹ ನಮ್ಮ ವೆಂಕಟರಮಣ್ಣವ್ರಿಗೆ ಹೇಳಿದಾಗ ಇದ್ರ ಬಗ್ಗೆ ದನಿ ಎತ್ತಲೇಬೇಕು. ಒಂದು ದಲಿತರಿಗಾಗಿರೋ ಅನ್ಯಾಯ ಎಲ್ಲ ದಲಿತರಿಗೆ, ಹೊಸಕೋಟೆ ತಾಲೂಕೆಲ್ಲ, ಇಡೀ ದೇಶದಲ್ಲಿರುವಂತಹ ಎಲ್ಲ ನಮ್ಮ ಪ್ರಾಮಾಣಿಕ ಅಧಿಕಾರಿಗಳಿಗೆ ನ್ಯಾಯ ಸಿಗಬೇಕಾದ್ರೆ ನಾವು ಇದ್ರ ಬಗ್ಗೆ ಎತ್ತೆಚ್ಕೊಳ್ಬೇಕಂತ ಹೇಳಿದಕ್ಕೆ ನಮ್ಮ ವೆಂಕಟರಮಣ್ಣ ಬಂದು ಇದ್ರ ಪರವಾಗಿ, ನಮ್ಮ ಪರವಾಗಿ ಎಲ್ಲ ಹೊಸಕೋಟೆ ತಾಲೂಕೆಲ್ಲ ಕರ್ನಾಟಕದ ಎಲ್ಲ ದಲಿತರ ಪರವಾಗಿ ಅವ್ರು ಬಂದು ನಮ್ಮ ಒಂದು ದಲಿತರ ಪರವಾಗಿ ನಿಂತ್ಕೊಂಡಿದ್ದಾರೆ. ಅವರಿಗೆ ನಮ್ಮ ವಾಹಿನಿ ಕಡೆಯಿಂದ, ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ದಲಿತ ಸಮುದಾಯ ವರ್ಗದಿಂದ, ಒಕ್ಕೂಟಗಳ ಸಂಘಟನೆ ಒಟ್ಟು ಒಕ್ಕೂಟಗಳ ವತಿಯಿಂದ ಅವರಿಗೆ ತುಂಬ ಹೃದಯದ ಹೊಸಕೋಟೆ ತಾಲೂಕಿನಲ್ಲಿ ಸುಮಾರು 4.5 ಕೋಟಿ.